2025ರಲ್ಲಿ ಯೂಟ್ಯೂಬರ್ ಆಗಬೇಕು ಅಂತ ಅನ್ಕೊಂಡಿದ್ರಾ? ಯೋಚನೆ ಮಾಡ್ತಾ 6 ತಿಂಗಳಾಗೋಗಿದ್ದು ಗೊತ್ತೇ ಆಗ್ಲಿಲ್ವಾ? ಇನ್ನು ಮುಂದೆ ಯೋಚನೆ ಮಾಡ್ತಾ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ವಿಡಿಯೋ ನಿಮ್ಗಾಗಿ. ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದ್ರೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೇಕು. ಯಾವ ಥರ ಒಳ್ಳೇದಾಗ್ಬೋದು, ಯಾವ ಥರ ಕೆಟ್ಟದಾಗ್ಬೋದು ಎಲ್ಲದೂ ತಿಳ್ಕೊಂಡು ಮುಂಚೆನೆ ಕೆಲಸ ಮಾಡಿದ್ರೆ ಅದರಿಂದ ನಮಗೆ ಸಫಲ ಸಿಗೋದು ನಿಶ್ಚಿತ ಅಂತ ಹೇಳ್ಬೋದು. ಹಾಗಾಗಿ ನಾನು ಯಾವ್ದಾದ್ರು ಒಂದು ಕೆಲಸ ಮಾಡಬೇಕು ಅಂದ್ರೆ ಗೂಗಲಲ್ಲಿ ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದೆ. ಇತ್ತೀಚೆಗೆ ChatGPT ಅಂತ ಒಂದು ಆನ್ಲೈನ್ ಪ್ಲಾಟ್ಫಾರ್ಮ್ ಕೂಡ ಇದೆ. ಅದರಲ್ಲಿ ನಮ್ಗೆ ಯಾವುದೇ ಥರ ಪ್ರಶ್ನೆಗಳಿದ್ರೆ ಅದ್ರ ಬಗ್ಗೆ ವಿಚಾರಿಸ್ಬೋದು. ಕೇಳಿ ನೋಡೋಣ, ಯೂಟ್ಯೂಬ್ ಬಗ್ಗೆ, ಯೂಟ್ಯೂಬ್ ಚಾನಲ್ ಮೇಕಿಂಗ್ ಬಗ್ಗೆ ಏನು ಹೇಳುತ್ತೆ ಅಂತ ನೋಡೋಣ. 2025ನಲ್ಲಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬೋದಾ? ಓ, ಒಳ್ಳೆ ನಿರ್ಧಾರ ಅಂತ ಹೇಳ್ತಾ ಇದೆ.
ಮುಂದಿನ ಪ್ರಶ್ನೆ, ಯೂಟ್ಯೂಬ್ ಚಾನಲ್ ಸಕ್ಸಸ್ ಆಗಬೇಕು ಅಂದರೆ ಸಿದ್ಧತೆ ಹೇಗಿರಬೇಕು? ಗುರಿ ನಿಖರಪಡಿಸಿಕೊಳ್ಳಿ, ವಿಷಯ ಆಯ್ಕೆ, ಸ್ಕ್ರಿಪ್ಟ್ ಮತ್ತು ಯೋಜನೆ, ಸಾಧನಗಳು, ಬ್ರ್ಯಾಂಡಿಂಗ್ ಸಿದ್ಧತೆ, ಮೊದಲ 5 ವಿಡಿಯೋಗಳು ಗಮನಿಸಿ, ತಾಳ್ಮೆ ಇರಲಿ, ಹೀಗೆ ಸುಮಾರು ಮಾಹಿತಿ ಕೊಡ್ತಾ ಇದೆ ನೋಡಿ ನಮ್ಮ ChatGPT. ಮುಂದಿನ ಪ್ರಶ್ನೆ ಕೇಳೋಣ. ಯಶಸ್ವಿ ಆಗುವ ಸಾಧ್ಯತೆ ಎಷ್ಟಿದೆ ಅಂದಿದ್ದಕ್ಕೆ ಅಂಕಿಅಂಶಗಳು ಕೊಟ್ಟಿದೆ, ನೀವು ಆಮೇಲೆ ನಿಧಾನವಾಗಿ ನೋಡಿ. ಇದಕ್ಕೆ ಇಂಪಾರ್ಟೆಂಟ್ ವಿಷಯಗಳೇನೆಂದರೆ ವಿಷಯದ ವಿಶಿಷ್ಟತೆ, ಸ್ಕ್ರಿಪ್ಟ್, ಥಂಬ್ನೈಲ್ ಮತ್ತು ಟೈಟಲ್, ಕನ್ಸಿಸ್ಟೆನ್ಸಿ, ಪ್ರಮೋಷನ್ ಮತ್ತು ಅನಾಲಿಟಿಕ್ಸ್ ಮೂಲಕ ಅದ್ರ ಬಗ್ಗೆ ತಿಳ್ಕೊಳ್ಳೋ ಒಂದು ಪ್ರಯತ್ನ. ಯಶಸ್ಸು ಯಾವಾಗ ಬರ್ತದೆ ಅಂತ ಹೇಳೋದಕ್ಕೆ ಅದಕ್ಕೆ ತುಂಬ ವಿಷಯಗಳನ್ನ ಅಷ್ಟು ಸೊಗಸಾಗಿ ಹೇಳಿದೆ ಅಂದರೆ ನೀವೊಮ್ಮೆ ChatGPT try ಮಾಡಬೇಕು.
ಓಕೆ, ChatGPT suggestion ಪ್ರಕಾರ ಅದೊಂದು ಕೆಲವು ಟಾಪಿಕ್ಸ್ಗಳನ್ನ ಸಜೆಸ್ಟ್ ಮಾಡ್ತಾ ಇದೆ. ಈ ಒಂದು ಕೆಲವೊಂದು ಟಾಪಿಕ್ಸ್ ಅಂದರೆ finance, education, technical, home recipe making, entertainment, ಹೀಗೆ ಕೆಲವೊಂದು ವಿಷಯಗಳು. ಹಾಗೆ ವ್ಲಾಗಿಂಗ್ ಟಾಪಿಕ್ ಕೂಡ ಅಂತ ಹೇಳ್ತಾ ಇದೆ. ವ್ಲಾಗಿಂಗ್ ತುಂಬ ಜನ ಚೂಸ್ ಮಾಡುವಂಥ ಒಂದು ಟಾಪಿಕ್. ಕಾರಣ, ವ್ಲಾಗಿಂಗ್ಗೆ ಯಾವುದೇ ಥರ ಒಂದು ಸಬ್ಜೆಕ್ಟ್ ಬೇಕಿಲ್ಲ. ನೀವು ದಿನನಿತ್ಯ ನಿಮ್ಮ ಲೈಫಲ್ಲಿ ನಡೆಯುವಂಥ ಒಂದು ಒಳ್ಳೆ ವಿಚಾರಗಳನ್ನ, ನಿಮ್ಮ ಸುತ್ತಮುತ್ತ ನಡೆಯೋ ಒಂದು ಘಟನೆಗಳನ್ನ ಒಂದು ಸಂದೇಶವಾಗಾರು ಆಗಲಿ, ಇಲ್ಲ ಒಂದು ಎಂಟರ್ಟೈನ್ಮೆಂಟ್ ಆಗಲಿ ಆಡಿಯನ್ಸ್ಗೆ ಹೇಳ್ಕೊಡ್ಬೋದು. ಪ್ರತಿದಿನ ನೀವು ಈ ಥರ ವಿಚಾರಗಳನ್ನ ಶೇರ್ ಮಾಡ್ತಾ ಮಾಡ್ತಾ ಆಡಿಯನ್ಸ್ ಜೊತೆ ಒಂದು ಲಾಯಲ್ ಆಗಿ ಒಂದು ನಿಮ್ಮ ಸಂಪರ್ಕ ಬೆಳೆಯುತ್ತೆ. ಸೆಲೆಬ್ರಿಟಿಗಳಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಅಷ್ಟೇ ನಿಮ್ಮನ್ನು ಒಂದು ಸೆಲೆಬ್ರಿಟಿಯಾಗಿ ನೋಡ್ತಾರೆ. ನೀವು ಹೇಳೋ ವಿಚಾರಗಳನ್ನ ತುಂಬ ಮನಸ್ಸಿಗೆ ಹತ್ರವಾಗಿ ಅವರು ಕೇಳ್ತಾರೆ. ಹಾಗಾಗಿ ಆಡಿಯನ್ಸ್ ಒಂದು ಫಾಲೋಯರ್ಸ್ ನಿಮಗೆ ಜೆನ್ಯೂನ್ ಆಗಿ ಬೆಳೆಯುತ್ತೆ, ನೀವು ಕಂಪ್ಲೀಟ್ ಆಗಿ ಜೆನ್ಯೂನ್ ಆಗಿ ಸ್ಟಾರ್ಟ್ ಮಾಡಿದ್ರೆ. ಇದು ಬೆಳೀತಾ ಬೆಳೀತಾ ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ವಿಡಿಯೋಗಳು ಎಲ್ಲ ಕಡೆ ಶೇರ್ ಆಗುತ್ತೆ.
ನೀವು ಹೇಳೋ ವಿಚಾರಗಳು ಚೆನ್ನಾಗಿದ್ರೆ ಜನಗಳನ್ನ ಅದನ್ನ ಇಷ್ಟಪಟ್ಟು ಮತ್ತಷ್ಟು ಜನ ನಿಮ್ ಜೊತೆ ಸೇರ್ತಾರೆ. ಸೊ ಬೇಸಿಕಲಿ ಒಂದು ಯೂಟ್ಯೂಬ್ ಚಾನೆಲ್ನ ನೀವು ಇವತ್ತು ಸ್ಟಾರ್ಟ್ ಮಾಡಬೇಕು ಅನ್ಕೊಂಡ್ರೆ ನಿಮಗೆ ಬೇಕಾಗಿರೋದು ಸ್ಮಾರ್ಟ್ಫೋನ್, ಜೊತೆಲಿ ಒಂದು ಕಾನ್ಫಿಡೆಂಟ್ ಆಗಿ ಮಾತಾಡೋ ಒಂದು ಶೈಲಿ, ಒಳ್ಳೆ ವಿಚಾರ, ಆಮೇಲೆ ಎಲ್ಲದಕ್ಕಿಂತ ಒಂದು ಇಂಪಾರ್ಟೆಂಟ್ ಅಂದ್ರೆ ಕನ್ಸಿಸ್ಟೆನ್ಸಿ. ಯಾವಾಗ ನೀವು ಕನ್ಸಿಸ್ಟೆಂಟ್ ಆಗಿ ಮಾತಾಡಕ್ ಸ್ಟಾರ್ಟ್ ಮಾಡ್ತೀರಾ, ಕನ್ಸಿಸ್ಟೆಂಟ್ ಆಗಿ ವಿಡಿಯೋ ಮಾಡಕ್ ಅಪ್ಲೋಡ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ, ಆವಾಗ ನಿಮ್ಮನ್ನು ಜನ ಫಾಲೋ ಮಾಡ್ತಾರೆ. ಜನ ಫಾಲೋ ಮಾಡಿದ್ಮೇಲೆ ನಿಮ್ಮ ವಿಚಾರಗಳನ್ನ ಅವ್ರು ಕೂಡ ಶೇರ್ ಮಾಡ್ತಾರೆ. ಆಮೇಲೆ ಇದರಿಂದ ಒಂದು ದೊಡ್ಡ ಕಮ್ಯುನಿಟಿ ಬೆಳೆಯುತ್ತೆ. ಸೊ ಇವತ್ತೇ ನೀವು ಯಾಕೊಂದು ಯೂಟ್ಯೂಬ್ ಚಾನಲ್ ಮಾಡಬಾರ್ದು ಅಂತ ಅನ್ಕೊಂಡಿದ್ರೆ ಖಂಡಿತ ಪ್ರಯತ್ನ ಮಾಡಿ, ರಾಯರಿದ್ದಾರೆ. ಇದುವರೆಗೂ ನಾನು ನಿಮ್ಗೆ ಹೇಳಿದ ವಿಷಯಗಳು ಇಷ್ಟ ಆಗಿದ್ದಲ್ಲಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಬೆಂಬಲಿಸಿ. Thank you.